ಈ ಎಲ್ಲ ಗುಣಗಳು ನಿಮ್ಮನ್ನು ಏಳಿಗೆಯತ್ತ ಕೊಂಡೊಯ್ಯುತ್ತದೆ. ಬದುಕುವುದು ಮುಖ್ಯವಲ್ಲ, ಹೇಗೆ ಬದುಕುತ್ತೇವೆ ಎನ್ನುವುದೇ ಬಹಳ ಮುಖ್ಯ. ಸರಿಯಾದ ದಾರಿಯಲ್ಲಿ ಸಾಗಿದಾಗ ಬದುಕು ಸುಂದರವಾಗುತ್ತದೆ. ಇರಬಹುದು. ಬದುಕಿನಲ್ಲಿ ಕಷ್ಟಗಳು, ಅಡ್ಡಿ ಆತಂಕಗಳು ಇರಬಹುದು, ಬರಬಹುದು. ಆದರೆ ಈ ಕಷ್ಟಗಳಿಗೆ ಕುಗ್ಗದೆ, ಅಡ್ಡ ದಾರಿಯನ್ನು ಹಿಡಿಯದೆ ಮುಂದೆ ಸಾಗಿದಾಗ ಒಂದಲ್ಲ ಒಂದು ಸಲ ಖುಷಿಯ ಬೆಳಕು ಖಂಡಿತ ಮೂಡುತ್ತದೆ. ಹೀಗೆ ಎಲ್ಲರಿಗೂ ಉದಾಹರಣೆಯಾಗುವಂತೆ ಬದುಕಿದ ಅದೆಷ್ಟೋ ಮಹನೀಯರಿದ್ದಾರೆ. ಅದೆಷ್ಟೋ ಯಶಸ್ಸಿನ ಹೋರಾಟದ ಕಥೆಗಳು ಇವೆ. ಹಾಗಾದರೆ ಮೌಲ್ಯಯುತ ಜೀವನ ನಡೆಸಲು ನಾವೇನು ಮಾಡಬೇಕು? ನಾವು ಯಾವೆಲ್ಲ ಗುಣಗಳನ್ನು ರೂಢಿಸಿಕೊಂಡರೆ ಒಳ್ಳೆಯದು ಎಂದು ನೋಡೋಣ. ತಪ್ಪುಗಳನ್ನು ಒಪ್ಪಿಕೊಳ್ಳಿ, ತಿದ್ದಿಕೊಳ್ಳಿ. ತಪ್ಪು ಮಾಡದ ಮನುಷ್ಯನಿಲ್ಲ. ಮನುಷ್ಯನು ಕಲಿಯುವುದು ತನ್ನ ತಪ್ಪುಗಳಿಂದಲೇ. ಆದರೆ ಆದ ತಪ್ಪನ್ನು ಒಪ್ಪಿಕೊಳ್ಳುವುದು ಕೂಡ ಅಷ್ಟೇ ದೊಡ್ಡ ಗುಣ. ಮೊದಲು ನಮ್ಮ ತಪ್ಪನ್ನು ಒಪ್ಪಿಕೊಳ್ಳಬೇಕು. ತಪ್ಪುಗಳಿಂದ ತಪ್ಪಿಸಿಕೊಳ್ಳಲು ನಾನಾ ದಾರಿಗಳು ಇರಬಹುದು. ಆದರೆ ತಪ್ಪನ್ನು ಒಪ್ಪಿಕೊಳ್ಳುವುದು ಬಹಳ ಮುಖ್ಯ. ಅದರೊಂದಿಗೆ ಆದ ತಪ್ಪಿನಿಂದ ಕಲಿತ ಪಾಠವನ್ನು ಮರೆತು ಮತ್ತೆ ಅದೇ ತಪ್ಪನ್ನು ಪುನರಾವರ್ತಿಸುವುದಿಲ್ಲ. ಬದಲಾಗಿ ತಪ್ಪಿನಿಂದ ಕಲಿತ ಪಾಠಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುಂದೆ ಸಾಗುವುದು ಕೂಡ ಬಹಳ ಮುಖ್ಯ. ಅನುಭವಗಳು ಕಲಿಸುವ ಪಾಠ ಬಹಳ ಮಹತ್ವದ್ದು. ಸ್ಫೂರ್ತಿ ಪಡೆಯಿರಿ, ನಕಲು ಮಾಡಬೇಡಿ. ಒಳ್ಳೆಯ ವಿಷಯಗಳನ್ನು ಎಲ್ಲ ಕಡೆಯಿಂದ ಸ್ವೀಕರಿಸಬೇಕು. ನಾವು ಎಷ್ಟು ಒಳ್ಳೆಯ ವಿಷಯ, ಸಂಗತಿಗಳನ್ನು ರೂಢಿಸಿಕೊಳ್ಳುತ್ತೇವೆಯೋ ಅಷ್ಟೇ ನಮ್ಮೊಳಗೆ ಅದ್ಭುತ ಪರಿವರ್ತನೆಯಾಗುತ್ತದೆ. ಬದುಕಿನ ದಾರಿ ಇನ್ನಷ್ಟು ಖುಷಿಯಿಂದ ಕೂಡಿರುತ್ತದೆ. ಯಶಸ್ವಿಗೆ ಬೇರೆಯವರ ಸ್ಫೂರ್ತಿ ಕೂಡ ಬಹಳ ಮುಖ್ಯ. ಬೇರೆಯವರಿಂದ ಸ್ಫೂರ್ತಿ ಪಡೆದು ಪರಿಶ್ರಮದಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದಾಗ ಯಶಸ್ಸು ಖಂಡಿತ ಸಿಗುತ್ತದೆ. ಅಡ್ಡದಾರಿಯಿಂದ ಯಶಸ್ಸು ಸಿಗದು. ಒಂದೊಮ್ಮೆ ತಕ್ಷಣಕ್ಕೆ ಸಿಕ್ಕರೂ ಅದು ದೀರ್ಘಕಾಲಕ್ಕೆ ಉಳಿಯದು. ಅಡ್ಡದಾರಿಯಿಂದ ಬಂದ ಯಶಸ್ಸಿನ ಆಯುಷ್ಯ ಬಹಳ ಕಡಿಮೆ. ಹಾಗಾಗಿ ಯಾವುದೇ ಕಾರಣಕ್ಕೆ ಯಾವುದನ್ನು ನಕಲು ಮಾಡಲು ಹೋಗಬೇಡಿ. ನಕಲು ಮಾಡುವವರು ಯಶಸ್ವಿಯಾಗಿ ಮುನ್ನಡೆಯಲಾರರು. ಜೀವನದಲ್ಲಿ ಸಂತೃಪ್ತಿ ಕೂಡ ಸಿಗದು. ಇನ್ನು ಅಹಂ ಬೇಡ. ಯಶಸ್ಸು ಸಾಧನೆ ಪ್ರಾಮಾಣಿಕವಾಗಿದ್ದಾಗಬೇಕು.
ಜತೆಗೆ ಅಹಂ ಹತ್ತಿರಕ್ಕೆ ಸುಳಿಯದಂತೆಯೂ ನೋಡಿಕೊಳ್ಳಬೇಕು. ಅಹಂ ನಿಮ್ಮ ಬದುಕಿಗೆ ಮಾರಕ, ದೊಡ್ಡ ಶತ್ರು ಕೂಡ ಹೌದು. ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸಲು ಎಲ್ಲರ ಸಹಾಯವನ್ನು ಪಡೆದುಕೊಳ್ಳಿ. ಹಾಗಂತ ನಿಮ್ಮನ್ನು ನೀವು ಕಡಿಮೆ ಎಂದುಕೊಳ್ಳಬೇಡಿ ಮತ್ತು ಇತರರ ಬಗ್ಗೆಯೂ ನಿಮ್ಮ ಭಾವನೆ ಹಾಗೆಯೇ ಇರಲಿ. ಯಾರನ್ನು ನಿಮ್ಮ ಅಂದಾಜಿಗೆ ಅಳೆಯಬೇಡಿ. ಜೊತೆಗೆ ಮಾಡಿದ ಸಹಾಯಕ್ಕೆ ಕೃತಜ್ಞತೆ ಇರಲಿ. ಅವರ ಸಹಾಯವನ್ನು ಗುರುತಿಸಿ. ಒಂದೊಮ್ಮೆ ಅಹಮಿಕೆಯಿಂದ ಮೆರೆದರೆ ಅದು ನಿಮಗೆ ನಷ್ಟ ತರಬಹುದು. ಇನ್ನು ಪ್ರಯತ್ನವನ್ನು ಎಂದೂ ಬಿಡಬೇಡಿ. ಯಾವತ್ತೂ ಸಾಧನೆಯ ಪ್ರಯತ್ನ ಮುಂದುವರಿಯುತ್ತಾ ಇರಬೇಕು. ಕೆಲವರು ಗುರಿಯನ್ನು ತಲುಪಿದ ನಂತರ ತೃಪ್ತರಾಗುತ್ತಾರೆ. ಹಾಗಾಗಬಾರದು. ನಮ್ಮ ಶ್ರಮ, ಪ್ರಯತ್ನ ಸದಾ ಮುಂದುವರಿಯುತ್ತಾ ಇರಬೇಕು. ಈ ಪ್ರಯತ್ನ ಬದುಕಿನಲ್ಲೊಂದು ಬದಲಾವಣೆ ತರುತ್ತದೆ, ಉನ್ನತಿಗೆ ಕೊಂಡೊಯ್ಯುತ್ತದೆ. ಯಾಕೆಂದರೆ ಜೀವನದಲ್ಲಿ ಒಂದಲ್ಲ ಒಂದು ಕಾರಣಗಳಿಂದ ಗುರಿ ಹಲವು ಬಾರಿ ಬದಲಾಗಬಹುದು. ಇಂತಹ ಸಂದರ್ಭದಲ್ಲಿ ವಿರಮಿಸದೆ ತಮ್ಮ ಪ್ರಯತ್ನ ಮುಂದುವರಿಸಬೇಕು. ಸತತ ಪ್ರಯತ್ನ, ಶ್ರಮ, ಛಲ, ಪ್ರಾಮಾಣಿಕತೆ ಬದುಕನ್ನು ಬೇರೊಂದು ಮಟ್ಟಕ್ಕೆ ಕೊಂಡೊಯ್ದು ನಿಲ್ಲಿಸುತ್ತದೆ. ಇನ್ನು ಗುರಿ ಸ್ಪಷ್ಟವಾಗಿರಲಿ, ಪರಿಸ್ಥಿತಿಯನ್ನು ಧೈರ್ಯದಿಂದ ಎದುರಿಸಿ. ಪ್ರತಿಯೊಬ್ಬರೂ ಅವರದೇ ಆದ ಆಸೆ, ಕನಸುಗಳು ಇರುತ್ತವೆ. ಆದರೆ ಈ ಕನಸುಗಳನ್ನು ಈಡೇರಿಸುವತ್ತ ನಿಮ್ಮ ಚಿಂತನೆ ಇರಲಿ. ಇಂತಹ ಸಾಧನೆಯ ಪ್ರಯತ್ನಕ್ಕೆ ಅಗತ್ಯವಾಗಿ ಬೇಕಾಗಿದ್ದು ನಿಮ್ಮ ಗುರಿಯ ನಿಲುವು. ನಿಮ್ಮ ಗುರಿ ಯಾವುದು ಎಂಬ ಸ್ಪಷ್ಟತೆ ನಿಮಗಿರಲಿ. ಸ್ಪಷ್ಟವಾದ ಆಲೋಚನೆಗಳಿಲ್ಲದಿದ್ದಾಗ ನೀವು ಸಾಗುವ ಹಾದಿಯು ಹಾಗೆಯೇ ಇರುತ್ತದೆ. ಸ್ಪಷ್ಟ ಕಲ್ಪನೆ ಅಥವಾ ಉದ್ದೇಶವಿಲ್ಲದೆ ಯಾವುದೇ ಗುರಿ ಸಾಧಿಸಲು ಸಾಧ್ಯವಾಗುವುದಿಲ್ಲ. Thanks for watching.